ಮೈಸೂರಿನ ಅರಮನೆ ಆವರಣದಲ್ಲಿರುವಂತಹ ತ್ರಿನೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗಿನಿಂದಲೇ ಪೂಜೆಯನ್ನ ಆರಂಭ ಮಾಡಲಾಗಿದೆ. ಶಿವಲಿಂಗಕ್ಕೆ ಹನ್ನೊಂದು ಕೆಜಿಯ ಚಿನ್ನದ ಮುಖವಾಡ ಧಾರಣೆ ಮಾಡಿ ಪೂಜೆಯನ್ನ ನಡೆಸಲಾಗ್ತಾ ಇದೆ. ಈ ಚಿನ್ನದ ಮುಖವಾಡವನ್ನ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ ಕೊಡುಗೆಯಾಗಿ ನೀಡಿದ್ರು. ಶಿವಲಿಂಗ ನೋಡ್ಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾ ಇದ್ದಾರೆ. ಇನ್ನು ಮೈಸೂರು ಸಂಸದ ಯದುವೀರ್ ತ್ರಿನೇಶ್ವರ ಸ್ವಾಮಿಗೆ ಪೂಜೆಯನ್ನ ಸಲ್ಲಿಸಿದ್ರು. ಅವ್ರು ಮಾತನಾಡ್ತಿದ್ದಾರೆ, ನೋಡೋಣ.
ಏನು ಒಂದು ದೇವಿಯ ಒಂದು ಆರಾಧನೆ ಮಾಡೋ ಮೂಲಕ, ನಮ್ಮ Trineshwaraswamy ಆರಾಧನೆ ಮಾಡೋ ಮೂಲಕ ಈ ಶಿವರಾತ್ರಿಯನ್ನು ಆಚರಣೆಯನ್ನು ಪ್ರಾರಂಭ ಮಾಡಿದ್ದೀವಿ. ನಾಡಿನ ಸಮಸ್ತ ಜನತೆಗೆ ಈ ಶಿವರಾತ್ರಿ ಸಂದರ್ಭದಲ್ಲಿ ಆ, ಶಿವ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀವಿ.
ಸರ್, ಅರಮನೆಯಲ್ಲಿ ಯಾವ ರೀತಿ ಪೂಜೆ ನಡೀತು ಸರ್ ಇವತ್ತು ನಿಮ್ಮ ಮನೆಯಲ್ಲಿ ಇವತ್ತು?
ಇಲ್ಲ, ನಮ್ದು ಸಾಮಾನ್ಯವಾಗಿ ಬರೀ ಶಿವನ ಪೂಜೆ ಆಗುತ್ತೆ ಸಾಯಂಕಾಲ. ಇಲ್ಲಿ ಬೆಳಗ್ಗೆ ತ್ರಿನೇಶ್ವರಕ್ಕೆ ಬರೋದು, ಸಾಯಂಕಾಲ ಶಿವನ ಪೂಜೆ. ಮಧ್ಯದಲ್ಲಿ ಏನು ನಗರದಲ್ಲಿರುವಂಥದ್ದು ಏನು ಪ್ರಮುಖ ದೇವಸ್ಥಾನಗಳಿಗೆ ಅವ್ರು ಆಹ್ವಾನ ಮಾಡಿದರೆ ಹೋಗ್ತಾ ಇರ್ತೀವಿ.
ಸರ್, ಇದು ಎರಡನೇ ಮಗು ನಾಮಕರಣ ಆಗಿದೆ, ನಿಮ್ಮ ಮನೇಲಿ ಒಂದು ಹೆಸರು ಹೇಳ್ಬೋದಾ?
ಇಲ್ಲ, ತಾಯಿ ಆಶೀರ್ವಾದದಿಂದ, Trineshwaraswamy ಆಶೀರ್ವಾದದಿಂದ ಒಂದು ನಮ್ಮ ಎರಡನೇ ಮಗನ ಒಂದು ನಾಮಕರಣ ವಿಧಿ ನಡೆದಿದೆ. ಅವನ ಹೆಸರು ಯುಗಾಧ್ಯಕ್ಷ ಕೃಷ್ಣರಾಜ್ ಒಡೆಯರ್ ಅಂತ. ಎಲ್ಲರ ಆಶೀರ್ವಾದ ಅವನ ಮೇಲೆ ಇರಲಿ, ಮತ್ತೆ ನಿಮ್ಮ ಬೆಂಬಲ ಎಲ್ಲಾನು ಕೂಡ ಇದ್ರೆ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಇರಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಧನ್ಯವಾದ. ಧನ್ಯವಾದ.
ಇನ್ನು ಅಲ್ಲಿ ಯಾವ ರೀತಿಯ ಪೂಜೆ ಪುನಸ್ಕಾರ ಮಾಡಲಾಗ್ತಾ ಇದೆ, ಭಕ್ತರು ಬರ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಅಲ್ಲಿಂದ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಆನಂದ್, ನೋಡೋಣ.
ನಾಡಿನಾದ್ಯಂತ ಶಿವರಾತ್ರಿ ಹಬ್ಬ ಸಂಭ್ರಮ ಮನೆ ಮಾಡಿರುವಂತದ್ದು. ಮೈಸೂರಿನಲ್ಲೂ ಕೂಡ ಅರಮನೆ ಅಂಗಳದಲ್ಲಿರುವ Trineshwaraswamy ದೇವಸ್ಥಾನದಲ್ಲಿ ಬೆಳಗ್ಗಿನಿಂದಲೂ ಕೂಡ ಪೂಜೆ ಪುನಸ್ಕಾರಗಳು ಆರಂಭವಾಗಿರುವಂತದ್ದು. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಒಂದು ಕಡೆ ಭಕ್ತಿ ಭಾವದಿಂದ ಭಜನೆಯನ್ನ ಮಾಡ್ತಾ ಇದ್ರೆ ಶಿವಸ್ತುತಿಗಳನ್ನ ಆಡುತ್ತಾ ಭಜನೆಯನ್ನ ಮಾಡ್ತಾ ಇರುವಂತದ್ದು. ಮತ್ತೊಂದು ಕಡೆ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಏನು ದೇವಸ್ಥಾನದಲ್ಲಿರುವಂತ Trineshwaraswamy ದೇವಸ್ಥಾನಕ್ಕೆ ಭಕ್ತಿ ಭಾವದಿಂದ ಬರ್ತಾ ಇರುವಂತದ್ದು. ಬೆಳಗ್ಗೆ ಐದು ಗಂಟೆಯಿಂದಲೇ ಭಕ್ತರು ದೇವಸ್ಥಾನಕ್ಕೆ ಬರ್ತಾ ಇರುವಂತಹ ದೃಶ್ಯ. ಏನು ಜಿಲ್ಲಾಡಳಿತ ಈಗಾಗಲೇ ಸಕಲ ವ್ಯವಸ್ಥೆಗಳನ್ನು ಕೂಡ ಮಾಡಿರುವಂತದ್ದು. ಬರುವಂತ ಭಕ್ತ ಭಕ್ತಾದಿಗಳಿಗೆ ಬ್ಯಾರಿಕೇಡ್ ಹಾಕಿ ದೇವಸ್ಥಾನದ ಒಳಗೆ ಹೋಗಲು ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿರುವಂತದ್ದು. ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ಅಂತ ಅಂದ್ರೆ ಅದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಏನು Trineshwaraswamy ದೇವಸ್ಥಾನಕ್ಕೆ ಅಂದಿನ ರಾಜರಾಗಿದ್ದಂತ ಜಯಚಾಮರಾಜೇಂದ್ರ ಒಡೆಯರ್ ಅವರು ಒಂದು ಹನ್ನೊಂದು ಕೆಜಿಯ ಚಿನ್ನದ ಮುಖವಾಡವನ್ನ ಮಾಡಿಸಿರ್ತಾರೆ. ಆ ಚಿನ್ನದ ಮುಖವಾಡವನ್ನ ಇಂದು ಶಿವಲಿಂಗಕ್ಕೆ ಧಾರಣೆಯನ್ನ ಮಾಡಿ ವಿಶೇಷ ಪೂಜೆಯನ್ನು ಸಹ ಮಾಡಲಾಗುತ್ತೆ. ಈ ಹಿನ್ನೆಲೆಯಲ್ಲಿ ಮೈಸೂರು ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಶಿವರಾತ್ರಿ ಹಬ್ಬದಂದು ಮೈಸೂರಿನ Trineshwaraswamy ದೇವಸ್ಥಾನಕ್ಕೆ ಬಂದು ಭಕ್ತಿ ಭಾವದಿಂದ ಆ ಚಿನ್ನದ ಮುಖವಾಡ ಧರಿಸಿರುವ ಶಿವಲಿಂಗದ ದರ್ಶನವನ್ನ ಪಡೀತಾರೆ. ಅಲ್ಲದೆ ಇಂದು ಬೆಳಿಗ್ಗೆಯಿಂದಲೂ ಕೂಡ ನಾಳೆ ಬೆಳಿಗ್ಗೆವರೆಗೂ ಕೂಡ ದರ್ಶನ ಪಡಿತಾನೆ ಹೋಗ್ತಾರೆ. ಅಲ್ಲದೆ ಒಂದು ಕಡೆ ದೇವರ ದರ್ಶನ ಪಡಿತಾ ಇದ್ರೆ ಮತ್ತೊಂದು ಕಡೆ ಬರುವಂತ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ದೇವಸ್ಥಾನದ ವತಿಯಿಂದ ಮಾಡಲಾಗಿರುತ್ತೆ. ಏನು ಬೆಳಗ್ಗೆ ಐದು ಗಂಟೆಯಿಂದಲೇ ಭಕ್ತಾದಿಗಳು Trineshwaraswamy ದೇವಸ್ಥಾನಕ್ಕೆ ಬರ್ತಾರೆ. ಆ ಬರುವಂತ ಭಕ್ತಾದಿಗಳಿಗೆ ಪ್ರಸಾದದ ರೂಪದಲ್ಲಿ ಉಪ್ಪಿಟ್ಟು ಹಾಗೂ ಕೇಸರಿ ಭಾತನ್ನ ಮಾಡಿಸಲಾಗಿರುವಂತದ್ದು. ಒಂದು ಕಡೆ ದರ್ಶನವನ್ನು ಪಡೆದಂತಹ ಭಕ್ತರು ಮತ್ತೊಂದು ಭಾಗದ ಕಡೆಯಿಂದ ಬಂದು ಇಲ್ಲಿ ಪ್ರಸಾದವನ್ನು ಕೂಡ ಸವಿಯಬಹುದಾಗಿರುವಂತದ್ದು. ಒಟ್ಟಾರೆಯಾಗಿ ಮೈಸೂರು ಜಿಲ್ಲಾದ್ಯಂತಲೂ ಕೂಡ ಶಿವರಾತ್ರಿ ಸಂಭ್ರಮ ಮನೆ ಮಾಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.
ಇನ್ನು ಚಾಮರಾಜನಗರದ ಮಲೆ ಮಹದೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಂತೂ ಜೋರಾಗಿ ಮಾಡಲಾಗುತ್ತೆ ಮಹಾಶಿವರಾತ್ರಿ ಹಬ್ಬ ಅಂತ ಬಂದಂತ ಸಂದರ್ಭದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಹೋಗ್ತಾರೆ ದರ್ಶನವನ್ನ ಪಡೀಲಿಕ್ಕೆ. ಮಾದಪ್ಪನ ದರ್ಶನಕ್ಕೆ ರಾಜ್ಯದ ವಿವಿಧೆಡೆಯಿಂದ ಭಕ್ತ ಸಾಗರ ಹರಿದು ಬರ್ತದೆ. Not only Karnataka, ಅಕ್ಕಪಕ್ಕದ ಕೇರಳ, ತಮಿಳುನಾಡು, ಆಂಧ್ರ ಕಡೆಯಿಂದಲೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಹೋಗಿ ದರ್ಶನವನ್ನ ಪಡಿತಾರೆ. ರಾಜ್ಯದ ವಿವಿಧೆಡೆಯಿಂದ ಭಕ್ತ ಸಾಗರನೇ ಇವತ್ತು ಹರಿದು ಬರ್ತಾ ಇರುವಂಥದ್ದು. ಬೆಳಗಿನ ಜಾವದಿಂದಲೇ ನೂರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಮಹದೇಶ್ವರನ ದರ್ಶನವನ್ನ ಮಾಡ್ತಾ ಇದ್ದಾರೆ. ಮುದ್ದು ಮಾದಪ್ಪನಿಗೆ ನಿನ್ನೆ ರಾತ್ರಿಯಿಂದಲೇ ವಿಶೇಷ ಪೂಜೆ ಪುನಸ್ಕಾರವನ್ನ ಮಾಡಲಾಗ್ತಾ ಇದೆ. ಇನ್ನು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯನ್ನ ಪಡೆದಂತ ಗೋಕರ್ಣದ ಮಹಾಬಲೇಶ್ವರ ಆತ್ಮಲಿಂಗ ಸ್ಪರ್ಶ ಪೂಜೆಗೆ ಭಕ್ತರ ದಂಡು ಹರಿದು ಬರ್ತಾ ಇದೆ. ಗೋವಾ, ಮಹಾರಾಷ್ಟ್ರ ಸೇರಿದಂತೆ ವಿವಿಧ ರಾಜ್ಯದಿಂದಲೂ ಕೂಡ ಭಕ್ತರು ಆಗಮಿಸಿ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬೆಳಗ್ಗಿಂದಲೂ ಕೂಡ ಯಾವ ರೀತಿಯ ಕ್ಯೂನಲ್ಲಿ ನಿಂತ್ಕೊಂಡು ಭಕ್ತರು ದರ್ಶನವನ್ನ ಪಡಿತಾ ಇದ್ದಾರೆ ಅನ್ನುವಂಥದ್ದು ನೋಡ್ಬೋದು. ಇನ್ನು ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ ಆರಂಭದಲ್ಲಿ, ಎಲ್ಲ ಈಶ್ವರನ ಶಿವನ ದೇವಸ್ಥಾನಗಳಲ್ಲಿ ಇದೇ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಯಾಕಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಭಕ್ತರು ಹೋಗಿ ದರ್ಶನ ಪಡಿತಾರೆ ಅನ್ನುವಂಥ ಕಾರಣಕ್ಕೋಸ್ಕರ.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಇನ್ನು ಕೋಲಾರದ ಕೋಟಿಲಿಂಗೇಶ್ವರ ಕ್ಷೇತ್ರದಲ್ಲೂ ಕೂಡ ನೂರಾರು ಭಕ್ತರು ಆಗಮಿಸ್ತಾ ಇದ್ದು, ಬೆಳಗಿನ ಜಾವ ನಾಲ್ಕು ಗಂಟೆಯಿಂದಲೇ ವಿಶೇಷ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಶಿವನಿಗೆ ವಿಶೇಷ ಹೂವಿನ ಅಲಂಕಾರವನ್ನು ಮಾಡಲಾಗಿದ್ದು, ತಮ್ಮ ಇಷ್ಟಾರ್ಥ ಶಿವಲಿಂಗಗಳಿಗೆ ಭಕ್ತರು ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇಂದು ರಾತ್ರಿ ಹನ್ನೊಂದರವರೆಗೆ ದೇವರ ದರ್ಶನಕ್ಕೆ ಅವಕಾಶವಿದೆ. ಒಂದು ಲಕ್ಷಕ್ಕೂ ಹೆಚ್ಚು ಭಕ್ತರು ಆಗಮಿಸುವಂತ ನಿರೀಕ್ಷೆ ಇದೆ. ಹಾಗೆ ಬೆಳಗಾವಿ ಜಿಲ್ಲೆಯ ಕಪಿಲೇಶ್ವರ ದೇವಸ್ಥಾನದಲ್ಲಿ ಅಭಿಷೇಕ ಹಾಗೂ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಬೆಳಗ್ಗೆ ಐದು ಗಂಟೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನ ಪಡಿತಾ ಇದ್ದಾರೆ ಭಕ್ತರು. ನಾಡಿನ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ವಿಶೇಷ ಪೂಜೆಯನ್ನ ಮಾಡಲಾಗ್ತಾ ಇದೆ, ಅಲಂಕಾರವನ್ನ ಮಾಡಲಾಗಿದೆ. ಹಾಗೆ ಭಕ್ತರು ಕೂಡ ಬೆಳಗಿನ ಜಾವದಿಂದಲೇ ದರ್ಶನಕ್ಕೆ ಹೋಗ್ತಾ ಇರುವಂಥದ್ದು. ಯಾಕಂದ್ರೆ ಸಂಜೆ ಆಗ್ತಿದ್ದ ಹಾಗೆ ಇನ್ನೂ ವಿಪರೀತವಾಗಿ ರಶ್ ಇರ್ತವೆ ದೇವಸ್ಥಾನಗಳಲ್ಲಿ. ಸೊ ಹೀಗಾಗಿ ಬೆಳಗಿನ ಜಾವ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಹೋಗಿ ದರ್ಶನವನ್ನ ಪಡ್ಕೊಂಡು ಬರ್ತಾ ಇದ್ದಾರೆ.